ಸುಮಾರು ಜನ ಫೋನ್ ನಂಬರ್ ಕೊಡು ಹೇಮಾ, ಫೋನ್ ನಂಬರ್ ಕೊಡು ಹೇಮಾ ಅಂತ ಕೇಳ್ತಿದ್ರಿ. ಬಟ್ ನಿನ್ನೆ ಕಮ್ಯುನಿಟಿ ಪೋಸ್ಟ್ನ ಸುಮಾರು ಜನ ಓಪನ್ ಮಾಡಿ ನೋಡಿಲ್ಲ. ಅದರಲ್ಲಿ ನಾನು ಕೆಲವೊಂದು ಪ್ರಾಡಕ್ಟ್ಸ್ದು ಹಾಕಿದ್ದೀನಿ. ಪ್ರಾಡಕ್ಟ್ಸ್ ಹಾಕ್ಬಿಟ್ಟು ಥಮ್ಸ್ ಅಪ್ ಕೊಡಿ ಅಂತ ಹೇಳಿದ್ದೀನಿ. ಓಕೆ, ಕೆಲವೊಬ್ಬರು ಮಾತ್ರ ಕೊಟ್ಟಿದ್ದೀರಾ, ಸುಮಾರು ಜನ ಕೊಟ್ಟಿಲ್ಲ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡ್ತೀನಿ. ಇವತ್ತು ಅವ್ರ ಫೋನ್ ನಂಬರ್ ಕೊಡ್ತೀನಿ. ದಯವಿಟ್ಟು ಅವ್ರಿಗೆ ಫೋನ್ ಮಾಡಬೇಕಾದ್ರೆ ನನ್ನ ಚಾನಲ್ ಹೆಸರು ಹೇಳಲೇಬೇಕು. ನೀವು ಹೇಳಿದ್ರೆ ನಿಮಗೆ ಕೆಲವೊಂದು ಡಿಸ್ಕೌಂಟ್ಸ್ ಕೊಡ್ತಾರೆ ಅವರು. ನೀವೇನು ಹೇಳಿಲ್ಲ ಅಂದರೆ ನಿಮಗೆ ಡಿಸ್ಕೌಂಟ್ ಡೆಫಿನೆಟಾಗಿ ಕೊಡಲ್ಲ, ಆಯಿತಾ? ಇದನ್ನು ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಆಮೇಲೆ ಅವ್ರನ್ನೇ ಕೇಳಿ ಹೇಮಾ ನಾಗರಾಜ್ ಏನಾರು ಕಮಿಷನ್ ತೊಗೊಳ್ತಿದ್ದಾರಾ ಅಂತ ಅಲ್ವಾ? ನಾನು ಹೇಳೋದಕ್ಕಿಂತ ಅವ್ರನ್ನ ಕೇಳಿದ್ರೆ ಬೆಟರು. ನಾನು ಎಷ್ಟು ಕಷ್ಟಪಟ್ಟು ಅವ್ರ ಫೋನ್ ನಂಬರ್ ಹುಡುಕಿದ್ದೀನಿ ಅಂತ ನನಗೆ ಗೊತ್ತಿದೆ, ಓಕೆನಾ? ಬಟ್ ನನ್ನ ಚಾನಲ್ ಹೆಸರು ಹೇಳಲೇಬೇಕು. ನೀವು ಹೇಳಿದ್ರೆ ನೀವು ಕಮಿಷನ್ ಕೇಳ್ಬೋದು ಅವಾಗ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು, ಇವತ್ತು ಅತಿ ಅದ್ಭುತವಾದ ವೀಡಿಯೋ ಪಿಗ್ಮೆಂಟೇಷನ್ ಇರೋರು ಮಾತ್ರ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಆಪ್ಷನ್ಸು. ಪಿಗ್ಮೆಂಟೇಷನ್ ಇರೋರು ಉಪಯೋಗಿಸ್ಬೋದು ಇದನ್ನು ಪಿಗ್ಮೆಂಟೇಷನ್ ವಾಸಿ ಮಾಡೋದಕ್ಕೆ. ಹೇಮಾ ನಮಗೆ ಪಿಗ್ಮೆಂಟೇಷನ್ ಇಲ್ಲ ಅಂದರೆ ಬೆಳ್ಳಕ್ಕಾಗೋಕ್ಕೆ ಉಪಯೋಗಿಸ್ಬೋದು. ಸ್ಕಿನ್ ಕ್ಲಾರಿಟಿ ಅಂತೂ ಪರ್ಫೆಕ್ಟ್ ಆಗುತ್ತೆ, ಅಷ್ಟು ಪಳಪಳ ಅಂತ ಹೊಳೆಯುತ್ತೆ ಸ್ಕಿನ್ನು ಪಿಗ್ಮೆಂಟೇಷನ್ ಇಲ್ಲದವ್ರಿಗೆ. ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಅವ್ರ ನಂಬರ್ ಹೇಳ್ತೀನಿ towards the end of the video, note ಮಾಡ್ಕೊಳ್ಳಿ. ಅವ್ರಿಗೆ ಕಾಲ್ ಮಾಡಿ ಹೇಳಿ, ಹೇಮಾ ನಾಗರಾಜ್ ವ್ಲಾಗ್ಸಿಂದ ಬಂದ್ವಿ, ಅವ್ರು ನಿಮ್ಮ ಪ್ರಾಡಕ್ಟ್ಸ್ ಎಲ್ಲ ಇದು ಮಾಡ್ತಿ ಯೂಸ್ ಮಾಡ್ತಿದ್ದಾರೆ ಅಂತಲೇ ಹೇಳಿ, ಓಕೆನಾ? ಅವರು ಮ್ಯಾನುಫ್ಯಾಕ್ಚರರ್ಸು, ಅವ್ರ ನಂಬರ್ ಇದು ಕೊಡ್ತಾಯಿದ್ದೀನಿ. ನನ್ನ ಚಾನಲ್ ಹೆಸರು ಹೇಳಿದ್ರೆ ಮೋಸ್ಟ್ಲಿ ನಿಮಗೆ ಡಿಸ್ಕೌಂಟ್ ಏನಾದ್ರು ಮಾಡಿಕೊಡ್ಬೋದು, ಅದು ನನಗೂ ಗೊತ್ತಿಲ್ಲ, ಓಕೆನಾ? ಹೇಳಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ಯಾವ್ಯಾವ ರೀತಿ ನಾನು ಪ್ರಿಪ್ರೇಷನ್ ಮಾಡಿದೆ ಪ್ಯಾಕ್ಸ್ಗೆ ಅಂತ ಇವತ್ತಿನ ವೀಡಿಯೋ ನೋಡ್ಕೊಂಬಂದ್ಬಿಡಿ.
ಫ್ರೆಂಡ್ಸ್, ಇಲ್ಲಿ ಸುಮಾರು ನಾನು ಒಂದು ಚಮಚದಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಅರ್ಧ ಚಮಚ ಅಂತ ತೊಗೊಂಡು ಜಾಕಾಯಿನ ಚೆನ್ನಾಗಿ ತೇದ್ಕೊಳ್ತಿದ್ದೀನಿ. ಸುಮಾರಷ್ಟು ವೀಡಿಯೋಲಿ ತೋರಿಸಿದ್ದೀನಿ ನಾನು ನಿಮಗೆ ಅಲ್ವಾ. ಹದಿನೈದು ರೂಪಾಯಿ ಕೊಟ್ಟು ಎರಡು ಜಾಕಾಯಿ ತೊಗೊಂಬಂದರೆ ನಿಮ್ಗೆ ಸುಮಾರು ಎರಡು ತಿಂಗಳು ಹತ್ತತ್ರ ಒಂದೂವರೆ ತಿಂಗಳಾದರೂ ಅದು ವರ್ಕೌಟ್ ಆಗುತ್ತೆ. ಇದು ಹಸಿ ಹಾಲು ಅರ್ಧ ಅರ್ಧ ಚಮಚ ತೊಗೊಂಡು ಅದನ್ನು ಒಂದು ಸ್ಪೂನಲ್ಲಿ ತಗೊಳ್ತಿದ್ದೀನಿ. ಜಾಕಾಯಿನ ಚೆನ್ನಾಗಿ ತೇದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಸಿಹಿ ಮೊಸರು ತೊಗೊಂಡಿದ್ದೀನಿ. ಆದಷ್ಟು ಒಂದು ದಿನ ಹೆಪ್ಪಾಕಿರೋ ಮೊಸರಾಗಿರಬೇಕು. ಹುಳಿ ಮೊಸರು ಯೂಸ್ ಮಾಡೋಂಗಿಲ್ಲ, ಅಂಗಡಿ ಮೊಸರು ಯೂಸ್ ಮಾಡೋಂಗಿಲ್ಲ. ಎಷ್ಟು ಮೊಸರು ಅಷ್ಟು ಮುಲತಿ ಪೌಡ್ರು, ಮುಲ್ತಾನಿ ಮಿಟ್ಟಿ ಎಲ್ಲ ಲಿಕ್ಕೊರೈಸ್ ಆಯಿತಾ. ಅದನ್ನು ತೊಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಳ್ಳೆ ಶ್ರೀಗಂಧದ ಥರ ಬಂದಿರಬೇಕು ಪೇಸ್ಟು. ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತೆ ಹೇಳ್ತಿದ್ದೀನಿ, ಅಂಗಡಿ ಮೊಸರು ಆಗಲ್ಲ, ಗ ಹುಳಿ ಮೊಸರು ಆಗಲ್ಲ, ಸಿಹಿ ಮೊಸರು ಇರ್ಬೋದು, ಓಕೆನಾ. ಇದನ್ನು ಪಿಂಪಲ್ಸ್ ಇರೋರು ಯೂಸ್ ಮಾಡಬೇಡಿ, ಪಿಗ್ಮೆಂಟೇಷನ್ ಇರೋರು ಇಲ್ಲದೆ ಇರೋರು ಇಬ್ಬರು ಯೂಸ್ ಮಾಡ್ಬೋದು.
ನೋಡಿದ್ರಲ್ಲ, ಫಸ್ಟು ನಾನು ಜಾಕಾಯಿದು ಅದೇನು ಮಾಡಿಟ್ಕೊಂಡೆ ಅದನ್ನು ಫಸ್ಟು ಮುಖಕ್ಕೆ ಲೇಪನ ಹಾಕ್ಕೊಳ್ತಾ ಇದ್ದೀನಿ ಜಾಕಾಯ್ದು. ಇವಾಗ ನಮಗೆ ಪಿಂಪಲ್ಸ್ ಇಲ್ಲ, ಕ್ಲಿಯರ್ ಸ್ಕಿನ್ ಇದೆ, ಸ್ಕಿನ್ ಮಾರ್ಕ್ ಇದೆ ಅಂದರೆ ಸ್ಕಿನ್ ಮಾರ್ಕ್ ಅಂದರೆ ಪಿಂಪಲ್ಸ್ ಮಾರ್ಕ್ ಇದೆ ಅಂತ ಏನಾರಿದ್ದರೆ ನೀವು ಇದೇ ರೆಮಿಡಿ ಮಾಡ್ಕೊಳ್ಳಿ. ಹಾಂ, ಪಿಂಪಲ್ಸ್ ಎಲ್ಲ ಡ್ರೈ ಆಗಿ ಮಾರ್ಕ್ಸ್ ಉಳಿದು ಬಿಡುತ್ತೆ ನೋಡಿ ಅದು. ನೆಕ್ಸ್ಟು ಪಿಂಪಲ್ಸ್ಗೆ ಒಂದು ಅತಿ ಅದ್ಭುತವಾದ ಒಂದು ರೆಮಿಡಿ ತರ್ತಿದ್ದೀನಿ, ಆಯುರ್ವೇದಿಕ್ ರೆಮಿಡಿ. ನಾನು ಆ ಮೂಲೆಗೆಗೋಸ್ಕರ ಕಾಯ್ತಾ ಇದ್ದೀನಿ. ನನ್ನ ಹತ್ರ ಪೌಡ್ರ್ ಇದೆ, ಪೌಡ್ರಲ್ಲಿ ಮಾಡೋದಕ್ಕೂ ಆ ಕಟ್ಟಿಗೆಯಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆ ಕಟ್ಟಿಗೆನ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಯಾರೋ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಕೊಟ್ಟಿದ ತಕ್ಷಣ ನಾನು ವೀಡಿಯೋ ಮೋಸ್ಟ್ಲಿ ಈವ್ನಿಂಗ್ ಮಾಡ್ತೀನಿ, ಓಕೆನಾ.
ಆ ಕಟ್ಟಿಗೆಗೆ ನೋಡಿ, ಪೌಡ್ರಲ್ಲಿ ಮಾಡ್ಬೋದು, ನೆಕ್ಸ್ಟ್ ಆಲ್ಟರ್ನೇಟಿವಲ್ಲಿ ಮಾಡ್ಬೋದು. ನನಗೆ ಎಕ್ಸಾಕ್ಟ್ ಆ ರೂಟಲ್ಲೇ ಮಾಡೋಕ್ಕಿಷ್ಟ, ಯಾಕೆಂದರೆ ಬೇಗ ಪಿಂಪಲ್ಸ್ ಹೋಗ್ಬಿಡುತ್ತೆ ಅಂತ. ಸೊ ಈಗ ಇದನ್ನು ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿ ಒಂದು ಐದು ನಿಮಿಷ ಇರ್ತೀನಿ. ಇದನ್ನು ಡ್ರೈ ಆಗೋಕ್ಕೆ ಬಿಡಲ್ಲ ನಾನು, ಓಕೆನಾ? ಫುಲ್ ಡ್ರೈ ಆಗಿಬಿಡಲ್ಲ, ಒಂದು ಐದು ನಿಮಿಷ. ಫ್ರೆಂಡ್ಸ್, ಇಲ್ಲಿ ನೋಡಿ, ಸೆಮಿ ಡ್ರೈ ಆಗಿದೆ ಅದು. ಸೊ ಈಗ ವೈಪ್ ಮಾಡಬೇಡ, ಕಂಪ್ಲೀಟ್ ಡ್ರೈ ಆಗಕ್ಕೆ ಬಿಡಬೇಡಿ, ಫೈನ್ ಲೈನ್ಸ್ ಬಂದುಬಿಡುತ್ತೆ. ನೀಟಾಗಿ ವೈಪ್ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ನಾನು ಪ್ಯಾಕ್ ಹಾಕ್ತಿದ್ದೀನಿ. ಪ್ಯಾಕಿಗೆ ಏನು ಮಿಕ್ಸ್ ಮಾಡಿದೆ ಅಂತ ಹೇಳಿ, ಮೊಸರು ಮತ್ತು ಮೂಲತ್ತಿ. ಇದನ್ನು ಹಾಕಿ ನೋಡಿ ಒಂದು ಸಲ. ಯಾರ್ಯಾರು ಮೊಸರು, ಸುಮಾರು ಜನ ಮೊಸರು ನಾನು ಇಷ್ಟು ದಿನ ವೀಡಿಯೋಸಲ್ಲಿ ನಾನು ಮೊಸರು ತೋರಿಸಿರ್ಲಿಲ್ಲ. ಈ ಪ್ಯಾಕ್ ನಾನು ಅಪ್ಲೈ ಮಾಡಿ ನೋಡಿದೆ, ಎರಡು ಟ್ರಯಲ್ ತೊಗೊಂಡಿದ್ದೀನಿ, ಓಕೆನಾ? ತುಂಬ ಚೆನ್ನಾಗಿದೆ, ಒಂದು ಸಲ ಅಪ್ಲೈ ಮಾಡಿ. ಇದು ಪಿಗ್ಮೆಂಟೇಷನ್ ಇರೋರಿಗೆ, ಪಿಗ್ಮೆಂಟೇಷನ್ ಇಲ್ಲದೆ ಇರೋರಿಗೆ ಇಬ್ರಿಗೂ ಹೇಳ್ತಾ ಇದ್ದೀನಿ. ಆದಷ್ಟು ಮನೆ ಮೊಸರು ಮೊಸರು ತೊಗೊಬೇಡಿ. ಹ್ಞೂ ಸಿಹಿ ಮೊಸರು ಇರಲಿ, ಒಂದಿನದ ಎಪ್ಪಾಕೋದಿರಲಿ, ನಿಮ್ಮ ಮನೇಲಿರೋ ಎಪ್ಪಾಕ್ತಿರೋ ನೋಡಿ ಒಂದು ನೈಟು, ಅದನ್ನು ತೊಗೊಳ್ಳಿ. ಇದು ಡ್ರೈ ಆಗಲಿ, ಅಂದರೆ ಸೆಮಿ ಡ್ರೈ ಆಗಲಿ, ಆಮೇಲೆ ನಾನು ಸಿಗ್ತೀನಿ. ಇದ್ರ ಜೊತೆ ನಿಮ್ಗೆ ಶೈನಿಂಗು ಬರುತ್ತೆ. ಪಿಗ್ಮೆಂಟೇಷನ್ ಇರೋರು ಮತ್ತೆ ಹೇಳ್ತಿದ್ದೀನಿ, ಸಿಹಿ ಮೊಸರು ಹಾಕ್ಬೋದು. ಎಲ್ಲೂ ರೂಲ್ಸ್ ಇಲ್ಲ ಮೊಸರು ಯೂಸ್ ಮಾಡಬಾರ್ದು ಅಂತ. ಮೊಸರು ಹಾಕ್ಬೋದು, ಹುಳಿ ಮೊಸರಲ್ಲ, ಸಿಹಿ ಮೊಸರು, ಓಕೆನಾ? ಇದು ಸ್ವಲ್ಪ ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಸುಮಾರು ಇದು ಸೆಮಿ ಡ್ರೈ ಆಗಿದೆ. ನಿಮಗೆ ಅದು ಕ್ಲಾರಿಟಿ ಸ್ಕಿನ್ದು ತೋರಿಸ್ತೀನಿ ಹೆಂಗಾಗುತ್ತೆ ಅಂತ ನೋಡಿ, ಓಕೆನಾ? ಪಿಗ್ಮೆಂಟೇಷನ್ ಇಲ್ಲ ಅನ್ನೋರಿಗೆ ಅಂತೂ ನೀವು ಬರೀ ಇದೇ ಹಚ್ತಾ ಬನ್ನಿ ವಾರಕ್ಕೆ ಒಂದು ಮೂರು ದಿನ. ನಮಗೆ ಕಲರ್ ಬೇಕೇಮ, ಬ್ರೈಟ್ನೆಸ್ ಬೇಕೇಮ ಅಂತ. ನಾನು ಒಂದು ಗುಂಪಿನ ಜನಕ್ಕೆ ಹೇಳಲ್ಲ, ಯಾಕಂದರೆ ಬೆಳ್ಳಕ್ಕೆ ಆಗೋದೇ ಇಲ್ಲ ಜನ, ಕಪ್ಪಗಿರೋರು ಬೆಳ್ಳಕ್ಕೆ ಆಗಲ್ಲ ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಒಂದು ಗುಂಪಿನ ಜನ ಅವ್ರು ಹೇಳ್ತಿದ್ದೀನಿ. ನೀವು ಆಯುರ್ವೇದಿಕ್ಕಲ್ಲಿ ಆ ಶಕ್ತಿ ಇದೆ. ನಾ ಹೇಳ್ದಂಗೆ ಆಯುರ್ವೇದ ಸ್ವಲ್ಪ ನಿಧಾನ, ಬಟ್ ತುಂಬ ಚೆನ್ನಾಗಿ ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಇಡೀ ಪಿಗ್ಮೆಂಟೇಷನ್ನೇ ಹೋಗಿದೆ ಅಂದರೆ ಸ್ಕಿನ್ ವೈಟ್ನಿಂಗ್ ಆಗಲ್ವಾ ಹೇಳಿ, ನೀವೇ ಯೋಚನೆ ಮಾಡಿ. ನಾ ಹೇಳ್ದಂಗೆ ಆಮ್ಲ ಜ್ಯೂಸ್ ಎಲ್ಲ ಕುಡಿತಾ ಬನ್ನಿ ಇಂಟೇಕಲ್ಲಿ. ನೋಡಿ ಸ್ಕಿನ್ ನೋಡಿ ಯಾವ ಮಟ್ಟಕ್ಕೆ ಬದಲಾವಣೆ.
ಸೊ ಅದ್ಭುತವಾದ ಶಕ್ತಿ ಇದೆ ಇದಕ್ಕೆ, ಲಿಕ್ಕೋರೈಸ್ಗೆ. ಬಟ್ ನಾ ಹೇಳ್ದಂಗೆ ಈ ಆಯುರ್ವೇದಿಕ್ ಪ್ರಾಡಕ್ಟ್ಸು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಆಗಲ್ಲ. ಪ್ಯಾಚ್ ಟೆಸ್ಟ್ ಮಾಡಿರಿ. ಇದೇನು ನಲ್ವತ್ತೈವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ನೂರು ರೂಪಾಯಿ ಕೊಟ್ಟರೆ ನಿಮ್ಗೆ ಎರಡು ಪ್ಯಾಕೆಟ್ ಬಂದ್ಬಿಡುತ್ತೆ. ಧಾರಾಳವಾಗಿ ಎರಡು ತಿಂಗಳು ನೀವು ಇದನ್ನು ಯೂಸ್ ಮಾಡ್ಬೋದು. ಮತ್ತು ಹೇಮಲತಾ ಮ್ಯಾಮ್ಗೆ ಈ ವಿಡಿಯೋ ನೋಡ್ತೀರಾ ಮ್ಯಾಮ್, ಒಂದು ನೀವು ಕೇಳಿದ್ರಿ ಅಲ್ಲ ನನಗೆ, ಇವಾಗ ನೀವು ಇವ್ರ ಹತ್ರ ಟ್ರೀಟ್ಮೆಂಟ್ ಸ್ಟಾಪ್ ಮಾಡಿದ್ದೀರಾ ಅಂತ ಅಂದರೆ ಎಷ್ಟು ದಿನ ಆಯಿತು ಸ್ಟಾಪ್ ಮಾಡಿ ಅಂತ ನಂಗೊಂದು ಕಮೆಂಟ್ಸ್ ಹಾಕಿ. ಒಂದು ಹದಿನೈದು ದಿನ ಏನೂ ಮಾಡೋದು ಬೇಡ, ಹಾಗೆ ಬಿಟ್ಬಿಡೋಣ ಸ್ಕಿನ್ನ, ಓಕೆನಾ? ನೀವು ನನಗೆ ಎಷ್ಟು ದಿನ ಆಗಿದೆ ನೀವು ಡಾಕ್ಟ್ರ್ ಹತ್ರ ಹೋಗದೆ ಸ್ಟಾಪ್ ಮಾಡಿರೋದು ಅಂತ ನಂಗೊಂದು ಕಮೆಂಟ್ ಹಾಕಿ ಹೇಮಲತಾ ಮ್ಯಾಮ್. ಸುಮಾರು ಜನ ಸನ್ಸ್ಕ್ರೀನ್ ಕೇಳ್ತಿದ್ದೀರಾ, ಅದ್ರ ಬಗ್ಗೆ ಸನ್ಸ್ಕ್ರೀನ್ ಬಗ್ಗೆ ನಾನು ಡೀಟೇಲ್ಸ್ ಕೊಡ್ತೀನಿ, ಓಕೆನಾ? ವಿಭಾ ಕ್ರೀಮ್ನ ಡೇ ಕ್ರೀಮಾಗಿ ತೊಗೊಳ್ಳಿ. ಸುಮಾರು ಜನ ವರ್ಕಿಂಗ್ ಇದ್ದೀವಿ ಹೇಮಾ, ನಂಗೆ ಸನ್ಸ್ಕ್ರೀನ್ ಹೇಳು ಅಂತ ಹೇಳ್ತಿದ್ದಾರೆ, ಹೇಳ್ತೀನಿ ಅದಕ್ಕೆ, ಓಕೆನಾ? ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಅದಕ್ಕೆ ನಾನು ಝೂಮ್ ಮಾಡ್ತಾಯಿದ್ದೀನಿ ಹತ್ರ ಬಂದು ನೋಡಿ. ಸೊ ಸ್ಕಿನ್ ಕ್ಲಾರಿಟಿ ತುಂಬ ಮುಖ್ಯ ಆಗುತ್ತೆ. ಶೈನಿಂಗ್ ಜೊತೆ ನಮಗೆ ಕ್ಲಿಯರ್ ಸ್ಕಿನ್ ಬೇಕು ಅಲ್ವಾ, ವಿತ್ ಶೈನಿಂಗ್. ನಾನು ಮೊಸರು ಅದಕ್ಕೆ ಹೇಳಿದ್ದು ನಿಮಗೆ. ಸೊ ಇವತ್ತು ಇವಾಗ ಅವ್ರ ನಂಬರ್ ಹೇಳಿಬಿಡ್ತೀನಿ, ನೋಟ್ ಡೌನ್ ಮಾಡ್ಕೊಳ್ಳಿ. ಅವ್ರಿಗೆ ಹೇಳಿ ಹೇಮಾ ನಾಗರಾಜ್ ಬ್ಲಾಗ್ಸಿಂದ ಬರ್ತಿದ್ದೀವಿ ಅಂತಲೇ ಹೇಳಿ, ಓಕೆನಾ? ನೋಡೋಣ ಏನಾದ್ರು ಡಿಸ್ಕೌಂಟ್ ಕೊಡ್ತಾರಾ ಅಂತ. ಅವ್ರ ನಂಬರ್ನ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅವ್ರ ಹೆಸರು ಇಂದ್ರಜಿತ್ ಆಯುರ್ವೇದ ಅಂತ. ಝೀರೋ ನೈನ್ ಅಂದರೆ ಮೊಬೈಲ್ ನಂಬರ್ಗೆ ಮುಂಚೆ ಝೀರೋ ಆ್ಯಡ್ ಮಾಡಲೇಬೇಕು, ಝೀರೋ ಆ್ಯಡ್ ಮಾಡ್ಕೊಳ್ಳಿ. Nine four nine seven five two five two five zero. ಮತ್ತೆ ಹೇಳ್ತಿದ್ದೀನಿ, ಮೊಬೈಲ್ ನಂಬರ್ಗೆ ಮುಂಚೆ ಝೀರೋ ಆ್ಯಡ್ ಮಾಡ್ಕೊಳ್ಳಿ. Nine four nine seven five two five two five zero, nine four nine seven five two five two five zero, Indrajit Ayurveda, ಓಕೆನಾ? ಅವ್ರ ಹತ್ರನೇ ಮಾತಾಡ್ಕೊಳ್ಳಿ ಪ್ರಾಡಕ್ಟು, ಓಕೆ? ಹೇಳಿ ಈ ಥರ ಹೇಮಾ ನಾಗರಾಜ್ ಬ್ಲಾಗ್ಸಿಂದ ಬಂದಿದ್ದೀವಿ ಅಂತಲೇ ಹೇಳಿ, ಬ್ಯಾಂಗ್ಳೂರ್ ಅಂತಲೇ ಹೇಳಿ. ನಾನು ನಿನ್ನೆ ಅವ್ರ ಹತ್ರ ಅದೇ ಮಾತಾಡಿದ್ದು, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡಲಾ? ಇನ್ನೇನಾದ್ರು ಅವ್ರು ಏನಾರು ನಿಮಗೆ ರೆಸ್ಪಾಂಡ್ ಮಾಡ್ತಾರೋ ಮಾಡಲ್ವೋ ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಓಕೆನಾ? ನೋಡೋಣ ಅವ್ರು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಂತ. ಅವರು ಮ್ಯಾನುಫ್ಯಾಕ್ಚರರ್ಸ್, ನಾವು ಜಾಸ್ತಿ ಮಾತಾಡೋಕ್ಕಾಗಲ್ಲ ಅವ್ರ ಹತ್ರ. ಸೊ ಇರೋದು ಇದನ್ನು ಹೇಳಿದೆ, ನಾನು ಎಲ್ಲಿ ತೊಗೊಳ್ತಿದ್ನೋ ಅವ್ರು ನನಗೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಿಲ್ಲ ಈಗ. ಸೊ ಅದರಿಂದನೇ ನಾನು ಆಲ್ಟರ್ನೇಟಿವ್ ಕೊಡಲೇಬೇಕಲ್ಲ.
ಸೊ ಹೇಳಿದ್ದೀನಿ, ನೋಡೋಣ ಅವ್ರು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಂತ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ, ಇನ್ನೇನೋ ಡೌಟ್ಸ್ ಇದ್ದರೆ, ಕ್ಯೂರೀಸ್ ಇದ್ದರೆ ಡೆಫಿನೆಟಾಗಿ ಮೀಟ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಹೊಸಬ್ರು ಯಾರು ನೋಡ್ತೀರಿ ಫಸ್ಟ್ ಟೈಮ್ ನನ್ನ ಚಾನಲ್ನ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ವಿಡಿಯೋ ಜೊತೆ ಮೀಟ್ ಮಾಡೋಣ ಅಂತ ಹೇಳ್ತಾ, ಅವ್ರು ಏನು ನಿಮ್ಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ ಪ್ಲೀಸ್ let me no. ಯಾಕಂದರೆ ಫಸ್ಟ್ ಟೈಮ್ ನಾನು ಒಬ್ಬ ಮ್ಯಾನುಫ್ಯಾಕ್ಚರ್ ಹೆಸರು ಕೊಡ್ತಾ ಇದ್ದೀನಿ. ಸೊ ಅವ್ರು ಯಾವ ರೀತಿ ನಿಮ್ಮ ನಿಮ್ಮ ಜೊತೆ ಇದು ಮಾಡ್ತಾರೆ, ಹೇಗೆ ಒಪ್ಕೊಳ್ತಾರಾ ಒಪ್ಕೊಳ್ಳಲ್ವಾ ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಕೊಡಿ ಅಂತ ಅವರೇ ಹೇಳಿದ್ದಾರೆ, ನನ್ನ ನಂಬರ್ ಕೊಡಿ ಅಂತ ಅವರೇ ಹೇಳಿದ್ದಾರೆ. ಸೊ ನೀವು ಮಾತಾಡಿ ನೋಡಿ, ನನಗೊಂದು ಫೀಡ್ಬ್ಯಾಕ್ ಕೊಡಿ ಅವ್ರು ಏನಂದರು ಅಂತ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತೀನಿ, ಹೋಗಿ ಬರಲಾ?